ತಲೆದಂಡದ ಬಗ್ಗೆ ನಾನು ಮಾತಾಡೋ ಮುಂಚೆ ನಾನು ಫಸ್ಟು ನಮ್ಮ ಬುದ್ಧಿಯವರು ಸ್ವಾಮಿಗಳಿಗೆ ನಾನು ಶರಣೋ ಶರಣೋ ಅಂತೀನಿ. ಈ ತರ ಚಲನಚಿತ್ರೋತ್ಸವ ಮಾಡ್ತಿರುವಂತದ್ದು ಬಹಳ ಅಪರೂಪ ಅಂಡ್ ಬಹಳ ಸ್ವಾಗತಾರ್ಹ. ತಲೆದಂಡದ ಬಗ್ಗೆ ಹೇಳ್ಬೇಕು ಅಂದ್ರೆ, ತಲೆದಂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರ ಪ್ರಶಸ್ತಿ ಅನೌನ್ಸ್ ಆಯ್ತು. ರಾಷ್ಟ್ರಪತಿಗಳ ಹತ್ರ ಹೋಗಿ ಪಾರ್ಲಿಮೆಂಟ್ ಹೌಸ್ ಅಲ್ಲಿ ಆ ಸನ್ಮಾನ ಸ್ವೀಕಾರ ಮಾಡೋದು ಒಂದು ದೊಡ್ಡ ಗರ್ವ ಮತ್ತು ಹಿರಿಮೆ ಅನಿಸ್ತು ನನಗೆ. Save nature for the future. ಮನುಷ್ಯ ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದ್ರೆ, ನೀ ಕುಡಿಯುವ ನೀರ್ಗೋಸ್ಕರ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಯುದ್ಧ ಆಗುವ ಸನ್ನಿವೇಶಗಳು ದೂರ ಇಲ್ಲ.
ಇಂಟರ್ನ್ಯಾಷನಲ್
ಅರೆ ಬುದ್ಧಿಮಾಂದ್ಯ ಯುವಕನ ಕತೆ ತಲೆದಂಡ.
ಯಾರು ಮೇಲ್ ಹಂತ, ಸಮಾಜದ ಮೇಲ್ ಹಂತದಲ್ಲಿ ಇರ್ತಾರೆ, ಅವರಿಗೆ ಏನಾರ ಆಗ್ಲಿ ಅವ್ರಿಗೇನಾಗ್ಬೇಕು ಅದಾಗ್ಬೇಕು.
ಅವ್ರು ಕೇರ್ ಮಾಡಲ್ಲ. ಅವ್ರ ಸೈಟ್ ಅಲ್ಲಿ ಮಧ್ಯ ಮರ ಬೆಳೆದ್ಬಿಟ್ಟಿದ್ಯಾ, ಮರ ಪ್ರಿಸರ್ವ್ ಮಾಡ್ಕೊಂಡ್ ಮನೆ ಹೆಂಗ್ ಕಟ್ಸೋಣ ಅಂತ ಯೋಚನೆ ಮಾಡಲ್ಲ. ನಾನು ಅವನೆಲ್ಲ ಅವಳದ ಪಾತ್ರ ಮಾಡಿ ಅವರೇ ಕೇಳ್ಬಿಟ್ರು ವಿಜಯ್ ಅವರು, ಸರ್ ನನ್ಗೆ ಇನ್ನೊಂದು ಹೃದಯಕ್ಕೆ ಹತ್ರವಾದಂತ ಒಂದು ಪಾತ್ರ ಇದೆ, ಅದು ಅಭಿನಯಿಸ್ಲಾ ಅಂದ್ರು. ಏ ಮಾಡಿ ಸರ್ ಅಂದ್ರು ಸೃಜನ್ ಅವರು. ಹಿಂಗೆಲ್ಲ ಕೈಯೆಲ್ಲ ಹಂಗ್ ಮಾಡ್ಕೊಂಡು ನಾಲ್ಗೆ ಎಲ್ಲ ಹಿಂಗ್ ಅನ್ಕೊಂಡು ಒಂದು ಹಿಂಗ್ ಹಿಂಗ್ ಹೆಜ್ಜೆ ಹಾಕೊಂಡು ಈ ಬುದ್ಧಿಮಾಂದ್ಯನ ಪಾತ್ರ ಮಾಡಿದ್ರು.
ಓಕೆ,
ಮಾಡ್ತಿದ್ದಂಗೆನೆ ನಾನು I said is the person. ದಯವಿಟ್ಟು ಈ ಕತೆ ಯಾರಿಗೂ ಹೇಳ್ಬೇಡಿ sir. This was Vijay's first statement.
first
Sir ನಂಗೆ ಯಾಕೋ ಎಕ್ಸೈಟ್ ಆಗ್ತಿದೆ, ನೋಡಿದ್ರೆ ಖುಷಿ ಆಗ್ತಾ ಇದೆ, ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಾನೆ ಅಂದ್ರು. ಇಲ್ಲ ಇದೊಂದು ನ್ಯೂಸ್ ಆಗುತ್ತೆ ವಿಜಯ್. ಇಲ್ಲ ಸರ್, ರಾಷ್ಟ್ರ ಮಟ್ಟದಲ್ಲಿ ಪ್ರಮೋಟ್ ಮಾಡೋಣ ಸರ್ ಅಂತಾನೆ ಅಂದ್ರು ಪಾಪ.
ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ನೀವ್ ನೋಡ್ತಾ ಇದ್ದೀರಾ talk with R B specials. ನಾನು ನಿಮ್ಮ ರೋಹನ್ ಭಾರ್ಗವಪುರಿ. ಇವತ್ತು ನಮ್ಮ ಚಿಕ್ಕಮಗಳೂರಿನಲ್ಲಿ ಒಬ್ರು ವಿಶೇಷವಾದ ಗಣ್ಯ ವ್ಯಕ್ತಿ ನಮ್ಮ ಊರಿಗೆ ಬಂದಿದ್ದಾರೆ. ಅವರನ್ನ ಎಷ್ಟೋ ಜನ ನೀವು ಸಿನಿಮಾ ಮಾಡೋದ್ರ ಜೊತೆಗೆ ಮಾಡೋದು ಹಿಂದೆ ಯಾರು ಕರ್ತರು ಅಂತ ನಾವು ಕೆಲವರು ತಿಳ್ಕೊಂಡಿರಲ್ಲ, ಬಟ್ ಅವ್ರ ಬಗ್ಗೆನೂ ಕೆಲವರಿಗೆ ನಮ್ಮೂರಲ್ಲಿ ಎಕ್ಸ್ಪೆಷಲಿ ಪರಿಚಯ ಇರಲ್ಲ. ರಾಷ್ಟ್ರ, ರಾಜ್ಯ ಮತ್ತು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಸಿನಿಮಾ ಮೂಲಕ ಒಂದು ಆ ಪ್ರಯಾಣವನ್ನ ಮೂಡಿಸಿ ಒಂದು ಅಭಿಯಾನವನ್ನ, ಕ್ರಿಯೇಟಿವ್ ಅಭಿಯಾನವನ್ನ ಶುರು ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Praveen Kripakar ಸರ್ ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಸರ್.
ನಮಸ್ಕಾರ.
ಸರ್ ಹೇಗಿದ್ದೀರಾ?
ಏ I am fine, thank you.
ಇವತ್ತು ಚಿಕ್ಕಮಗಳೂರಿಗೆ ಬಂದಿದ್ದೀರಾ. ಚಿಕ್ಕಮಗಳೂರಲ್ಲಿ ಹೇಗ್ ಅನ್ಸಿದೆ ನಿಮಗಿದು? ನ್ಯೂ ಪ್ಲೇಸ್ ಅಂತ ಹೇಳಿದ್ರಿ ಬರ್ಬೇಕಾದ್ರೆ.
ಹೌದು, ಖಂಡಿತ. ನಾನು as a long back tourist ಥರ ಮೇಯ್ನ್ ಸ್ಪಾಟ್ ಮುಳ್ಳಯ್ಯನಗಿರಿ ಅಥವಾ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಹ್ಮ್
ಒಂದೆರಡು ಶೂಟಿಂಗ್ಗಳಿಗೆ ಬಂದಿದ್ದೀನಿ. ಆಗ ಬಂದಾಗ ನಾವು ನಗರವನ್ನು ನೋಡುವಂಥ ಅವಕಾಶ ಸನ್ನಿವೇಶಗಳು ಸಿಕ್ಕಿರಲ್ಲ.
ಹ್ಮ್ ಹ್ಮ್
ಇವತ್ತೇ ಫಸ್ಟ್ ಟೈಮು ಸಿಟಿ ಇಂಟೀರಿಯರ್ಸಲ್ಲಿ ನಿಮ್ಮ ಈ ಏರಿಯಾಗೆಲ್ಲ ಬಂದಿದ್ದು, ಖುಷಿ ಆಯಿತು.
ಹಾ ಹಾ
ತುಂಬ ಚೆನ್ನಾಗಿದೆ ನಗರ.
ಹೌದು.
So felt happy to come here.
So nice, so nice sir. Sir, ನೀವು ಇವತ್ತು ಬಂದಿರೋ ವಿಶೇಷ ಕಾರಣ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, because ಆ, ನಾವು ಬಸವತತ್ವ ಪೀಠದಲ್ಲಿ ಸಿನಿಮೋತ್ಸವ ಅಂತ ಆರು ದಿನಗಳ ಕಾಲ ನೋಡುವುದನ್ನೇ ನೋಡೋಣ ಅಂತ, ಅಂದ್ರೆ ನಾವು ಏನೇನೋ ನೋಡೋದ್ಕಿಂತ ನೋಡುವುದನ್ನೇ ನೋಡೋಣ, ಸದಭಿರುಚಿಯ ಚಲನಚಿತ್ರಗಳ ಪ್ರದರ್ಶನ ಆಗ್ತದೆ.
ಹೌದು. ಹ್ಮ್.
ಇವತ್ತು ನಾಲ್ಕನೇ ದಿನದಲ್ಲಿದ್ದೀವಿ. ಅಲ್ಲಿ ನೀವು ನೀವು ಮಾಡಿರುವಂತ ಚಲನಚಿತ್ರ ಇಲ್ಲಿ ರಾಷ್ಟ್ರ ಮಟ್ಟಕ್ಕೆ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್, ಕನ್ಸರ್ವೇಷನ್, ಪ್ರಿಸರ್ವೇಷನ್ ಆ ಒಂದು ಥೀಮಲ್ಲಿ ನ್ಯಾಷನಲ್ ಅವಾರ್ಡ್ ಬಂದಿರುವಂತ ತಲೆದಂಡದ ಒಂದು ಸಿನಿಮಾ ಪ್ರದರ್ಶನ ಆಗ್ತಾ ಇದೆ.
ಹೌದು ಹೌದು.
ಸೊ ತಲೆದಂಡ ನಿಮಗೆ ಎಷ್ಟು ಹತ್ರ, ಎಷ್ಟು ಆ ಮನಸ್ಸಿಗೆ ಒಂದು ಯಾವ ತರ ಒಂದು ಭಾವನೆ ಬರುತ್ತೆ?
ತಲೆದಂಡದ ಬಗ್ಗೆ ನಾನು ಮಾತಾಡೋ ಮುಂಚೆ ನಾನು ಫಸ್ಟು ಬುದ್ಧಿಯವರು ಅಂದರೆ ಗುರುಗಳು ಬಸವಪೀಠದ ಆ, ಸ್ವಾಮಿಗಳಿಗೆ ನಾನು ಶರಣೋ ಶರಣು ಅಂತೀನಿ.
ಹ್ಮ್ ಹ್ಮ್ ಬಸವ ಮರಳು ಸಿದ್ಧ
ಯಾಕಂದರೆ ಅವರು ಒಂದು ಜನಾಂಗದ ಆ, ಚುಕ್ಕಾಣಿಯನ್ನು ಹಿಡಿದು ಒಂದು ತತ್ವಗಳನ್ನು ಬೋಧಿಸುತ್ತಾ ಹೇಳ್ತಾ ಇರೋರು ಸಿನಿಮಾದ ಮೂಲಕ, because cinema is a very powerful medium.
ಹ್ಮ್ ಹ್ಮ್
ಸಿನಿಮಾದ ಮೂಲಕವೂ ಸಮಾಜಕ್ಕೆ ಹೇಳ್ಬಹುದಾದಂಥ ಕೆಲವು ಸಂದೇಶವನ್ನು ಹೇಳುವಂತ ಕಾಳಜಿ ವಹಿಸಿ ಅವರು ಈ ತರ ಚಲನಚಿತ್ರೋತ್ಸವ ಮಾಡ್ತಿರುವಂತದ್ದು ಬಹಳ ಅಪರೂಪ ಅಂಡ್ ಬಹಳ ಸ್ವಾಗತಾರ್ಹ.
ಹ್ಮ್ ಹ್ಮ್
And I wholeheartedly I want to thank them.
ಹ್ಮ್ ಹ್ಮ್ ಹ್ಮ್
ಅವರ ಅವರನ್ನಾಗಲಿ, ಅವರ ಮಠದ ಸಿಬ್ಬಂದಿ ವರ್ಗದವ್ರಿಗಾಗಲಿ, ಅಥವಾ ಆರ್ಗನೈಸ್ ಮಾಡಿರುವ ಹಿನ್ನೆಲೆಯಲ್ಲಿ ಇರುವಂಥ ಎಲ್ರಿಗೂ, including you, I want to thank you thank you guys.
ಹ್ಮ್ ಹ್ಮ್ S
ಯಾಕಂದರೆ ಈ ಮೂಲಕ ಕೆಲವು ಭಾಳ ಸದಭಿರುಚಿ ಚಿತ್ರಗಳನ್ನು ತೋರಿಸ್ತಾ ಇದ್ದೀರ.
ಹ್ಮ್ ಹ್ಮ್
ಅದು ಸಮಾಜಕ್ಕೆ ಇಂಪಾರ್ಟೆಂಟು, ಆ ಥರ ಮೆಸೇಜ್ಗಳು ಹೇಳುವಂಥದ್ದು.
ಹ್ಮ್
ಸೊ ಅದನ್ನು ನೀವು ಆಯ್ಕೆ ಮಾಡ್ಕೊಂಡು ಮಾಡ್ತಿದ್ದೀರಾ.
ಹ್ಮ್
ಸೊ ನೆಕ್ಸ್ಟ್ ತಲೆದಂಡದ ಬಗ್ಗೆ ಹೇಳಬೇಕು ಅಂದರೆ, ತಲೆದಂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರ ಪ್ರಶಸ್ತಿ ಅನೌನ್ಸ್ ಆಯಿತು.
ಹ್ಮ್
ಆದರೆ ಇಪ್ಪತ್ತೊಂದು ಸೆಪ್ಟೆಂಬರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರಲ್ಲಿ ನನಗೆ ಅದು ಅವಾರ್ಡ್ ಆಗಿದ್ದು.
ವಾವ್
ರಾಷ್ಟ್ರಪತಿಗಳ ಹತ್ರ ಹೋಗಿ ಆ, ನನಗೆ ಪಾರ್ಲಿಮೆಂಟಲ್ಲಿ ಪಾರ್ಲಿಮೆಂಟ್ ಹೌಸಲ್ಲಿ ಆ ಸನ್ಮಾನ ಸ್ವೀಕಾರ ಮಾಡೋದು ಒಂದು ದೊಡ್ಡ ಗರ್ವ ಮತ್ತು ಹಿರಿಮೆ ಅನಿಸ್ತು ನನಗೆ.
ಹ್ಮ್
ಯಾಕಂದರೆ ನೂರ ನಲ್ವತ್ತು ಕೋಟಿ ಪ್ಲಸ್ ಜನರಲ್ಲಿ ನಾವು ಕೆಲವೇ ಒಂದು ಐ- ಐವತ್ತು ಐವತ್ತೆಂಟು ಜನ ಇದ್ವಿ ಅವತ್ತು ಅವಾರ್ಡೀಸು. ಸೊ ಆಗ ದೇವರು, ನಾನು ಪ್ರಕೃತಿ ಮಾತೆಗೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು, because ಲಕ್ಷಾಂತರ ವರ್ಷಗಳಿಂದ ಅವಳು ಕೋಟ್ಯಾಂತರ ಜನರನ್ನ ಭಾರವನ್ನು ತಡ್ಕೊಂಡು ಬಂದಿದ್ದಾಳೆ.
ಹ್ಮ್
ನಾವು ಮನುಷ್ಯರು ಅದು ಆಕೆನ ಅಬ್ಯೂಸ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಇನ್ನೂ.
ಹ್ಮ್ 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 ಹ್ಮ್
ಹಾಗಂದಾಗ ನಮ್ಮ ಒ- ಪ್ರತಿಯೊಬ್ಬರ ಕರ್ತವ್ಯ ಏನು, ಆಕೆಗೆ ನಾವೇನು ಕೊಡ್ಬೋದು ಅಂತ ಯೋಚನೆ ಮಾಡಿ ಆ, ಈ ತಲೆದಂಡ ಮಾಡೋಣ, save nature for the future.
ಹ್ಮ್ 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 ಹ್ಮ್
ಯಾಕಂದ್ರೆ ಒಂದು ಫೈನ್ ಡೇ ಮನುಷ್ಯ ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದರೆ, ನೀ ಕುಡಿಯುವ ನೀರಿಗೋಸ್ಕರ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಯುದ್ಧ ಆಗುವ ಸನ್ನಿವೇಶಗಳು ದೂರ ಇಲ್ಲ.
ಹ್ಮ್ International borders on river disputes.
War for waters ಆಗತ್ತೆ, Not river, ಭಾರಿ ದೊಡ್ಡದಾಗುತ್ತೆ ಅದು.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಅದರ ಇಂಟೆನ್ಸಿಟಿ ಕಾಮನ್ ಮೆನ್ಗಳು ಅರ್ಥ ಮಾಡ್ಕೊಂಡಿಲ್ಲ ಇನ್ನು, how how grave the situation is ಅಂತ.
ಹಾಂ ಹ್ಮ್
ನನಗೆ ಅದು ಮಾಡುವಾಗ, ಸ್ಕ್ರಿಪ್ಟನ್ನು ಮಾಡುವಾಗ ಸ್ವಲ್ಪ ರಿಸರ್ಚ್ ವರ್ಕ್ ಅಂತ ಮಾಡ್ತೀವಿ.
ಹ್ಮ್.
ಯಾಕಂದರೆ ನಾನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪಾಠ ಮಾಡೋನು,
ಹ್ಮ್ ಹ್ಮ್
ಜರ್ನಲಿಸಮ್ ಆ್ಯಂಡ್ ಮಾಸ್ ಕಮ್ಯುನಿಕೇಷನ್ ವಿಭಾಗದಲ್ಲಿ ಚಲನಚಿತ್ರ ನಿರ್ದೇಶನ ಡಿಪ್ಲೊಮೊಗೆ ನಾನು ಮೂವತ್ತು ವರ್ಷದಿಂದ ಪಾಠ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ನಾನಲ್ಲಿ ಪದ್ಧತಿ ಅನುಸಾರವಾಗಿ ಸಿ ಚಲನಚಿತ್ರವನ್ನು ಹೇಗೆ ಮಾಡೋದು ಅಂತ ಹೇಳ್ತಿರೋದ್ರಿಂದ ನಾನು ನನ್ನ ಚಿತ್ರ ಮಾಡುವಾಗ ರಿಸರ್ಚ್ಗೆ ಹೋದೆ.
ಹ್ಮ್
there I found out, ಕಳೆದ ನೂರು ವರ್ಷದಲ್ಲಿ ಮನುಷ್ಯ ಸೈನ್ಸ್, ಟೆಕ್ನಾಲಜಿ ಆ್ಯಂಡ್ ಡೆವಲಪ್ಮೆಂಟ್ ಹೆಸರಲ್ಲಿ ಪರಿಸರದ ಐವತ್ತು ಪರ್ಸೆಂಟ್ನ ನಾಶ ಮಾಡಿದ್ದಾನೆ ಅಂತ.
ಹ್ಮ್. Just in the name of research ಮತ್ತೆ science.
Research and development. Development ಬೇಕು, but not at the cost of nature.
ಬೇಕು, at the cost. ಹೌದು.
ಸೊ ಇದೆಲ್ಲ ಎಲ್ಲೋ ಒಂದ್ ಕಡೆ ಅನಿಸ್ತು, ಮಾಡೋಣ ಅಂದ್ಬಿಟ್ಟು ಒಬ್ಬ ಅರೆ ಬುದ್ಧಿಮಾಂದ್ಯ ಯುವಕನ ಕತೆ ತಲೆದಂಡ, ಅದು ಈಗಲೂ ಕೂಡ ಜಿ ಫೈ ಚಾನೆಲಲ್ಲಿ ಇದೆ.
ಹ್ಮ್ ಅವೈಲೇಬಲ್ ಇದೆ.
ದಯವಿಟ್ಟು ಯಾರು ನೋಡಿಲ್ದಿರೋರು ಅದನ್ನ ನೋಡಿ ಅಂತಾನೆ ಹೇಳಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅದ್ರ ಜವಾಬ್ದಾರಿ ಅರ್ಥ ಆಗ್ಬೇಕು. ಒಬ್ಬ ಅರೆ ಬುದ್ಧಿಮಾಂದ್ಯ ಒಂದು ನೂರ್ ನಲ್ವತ್ತು ಮರಗಳನ್ನ ಕಡಿಬೇಕು ಅಂತ ಇರ್ತಾರೆ ಸರ್ವೆ ಡಿಪಾರ್ಟ್ಮೆಂಟ್ ಅವರು, ಒಂದು ರೋಡ್ ಮಾಡಕ್ಕೆ.
ಹ್ಮ್ ಹ್ಮ್
See, road is nothing but development.
Available.
ಒಂದು ಕುಗ್ರಾಮಕ್ಕೆ ರೋಡ್ ಮಾಡ್ತಾ ಇದ್ದಾರೆ, but not at the cost of felling of trees.
ಹ್ಮ್
ನೂರ್ ನಲ್ವತ್ತು ಮರ, ಏನ್ಷಿಯಂಟ್ ಮರಗಳನ್ನ ಕಡ್ದ್ಬಿಟ್ರೆ ಅವನಿಗೆ ವಿಚಿತ್ರ ಅನ್ಸುತ್ತೆ. ಅವನು ಹೋಗಿ ಅವ್ರಿಗೆ ಅರೆ ಬುದ್ಧಿಮಾಂದ್ಯ ಅವನು ಭಾಷೆಯಲ್ಲಿ ಹೇಳಕ್ ಟ್ರೈ ಮಾಡ್ತಾನೆ, ಮಾಡಬೇಡಿ ಅಂತ. ಯಾರೋ ಹುಚ್ಚ ಬಂದು ನಮಗೆ ಬುದ್ಧಿ ಹೇಳ್ತಾನಲ್ಲ ಅಂತ ಅವ್ನಿಗೆ ತಳ್ಳಿಬಿಡ್ತಾರೆ. ಅವ್ನಿಗೆ ಅಜಿಟೇಟ್ ಆಗಿ ಅವ್ರಿಗೆ ಅಧಿಕಾರಿಗಳಿಗೆ, ಜೂನಿಯರ್ ಇಂಜಿನಿಯರ್ಸ್ಗೆ ಅಥವಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗೆ ಶರ್ಟ್ ಹರ್ದಾಕೋದು, ಪರ್ಚೋದು, ಕಚ್ಚೋದು ಏನೋ ಮಾಡ್ಬಿಡ್ತಾನೆ.
ಹ್ಮ್
ಅವನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಬುದ್ಧಿಮಾಂದ್ಯರ ಮೇಲೆ ಎಫ್ ಐ ಆರ್ ಮಾಡಂಗಿಲ್ಲ, ಬಟ್ ಅವ್ರು ಮಾಡಿಸ್ತಾರೆ.
ಹ್ಮ್
Court will ask the I Q certificate, ಅವನ ಬುದ್ಧಿಮಟ್ಟ ಎಷ್ಟಕ್ಕಿದೆ ಅಂತ. ಹಂಗೆ ಹೋಗುತ್ತೆ ಕತೆ.
ಹ್ಮ್
But basic bottom line of the story is save nature for the future.
ಅಂದ್ರೆ ಯಾರು ಒಂದು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಇರ್ತಾರೆ, ಅವ್ರ ನೇಚರ್ ಜೊತೆಗೆ ಹೊಂದ್ಕೊಂಡು ಹೋಗಿರೋ ಬಾಳೆನ ನಡೆಸ್ತಾ ಇರ್ತಾರೆ.
ಹೌದು,
ಬಟ್ ಯಾರು ಮೇಲ್ ಹಂತ, ಸಮಾಜದ ಮೇಲ್ ಹಂತದಲ್ಲಿ ಇರ್ತಾರೆ, ಅವರಿಗೆ ಏನಾರ ಆಗ್ಲಿ ಅವ್ರಿಗೇನಾಗ್ಬೇಕು ಅದಾಗ್ಬೇಕು.
ಅವ್ರು ಕೇರ್ ಮಾಡಲ್ಲ. ಅವ್ರ ಸೈಟಲ್ಲಿ ಮಧ್ಯ ಮರ ಬೆಳೆದ್ಬಿಟ್ಟಿದ್ಯಾ, ಆ ಮರ ಪ್ರಿಸರ್ವ್ ಮಾಡ್ಕೊಂಡು ಮನೆ ಹೆಂಗ್ ಕಟ್ಸೋಣ ಅಂತ ಯೋಚನೆ ಮಾಡಲ್ಲ.
ಹಾ.
ಕಡ್ದಾಕ್ಬಿಡ್ತಾರೆ, ಇಲ್ಲ ಆಸಿಡ್ ಹಾಕ್ಸ್ಬಿಡ್ತಾರೆ. ಅವ್ರ ಮನೆ ಮುಂದೆ ಫುಟ್ಪಾತ್ ಅಲ್ಲಿ ಮರ ಬೆಳೆದಿದ್ಯಾ, ಆ ಮನೆ ಬ್ಯೂಟಿನ ಹಾಳು ಮಾಡ್ತಿದೆ, ಫ್ರಂಟ್ ಎಲಿವೇಶನ್ ಹಾಳು ಮಾಡ್ತಿದೆ ಅಂತ ಆಸಿಡ್ ಹಾಕ್ಸ್ಬಿಡ್ತಾರೆ.
ಹ್ಮ್
ನಮ್ ಆ, ಶ್ರೀಮಂತ ವಲಯದಲ್ಲಿ ಮರಗಳ ಬಗ್ಗೆ ಪ್ರೀತಿ ಕಾಳಜಿ ಇರೋದು ಭಾರಿ ಕಡಿಮೆ. ವಿದೇಶದಲ್ಲಿ ಕೆಲವು ಕಡೆ ನಾನು ರಿಸರ್ಚ್ ಮಾಡುವಾಗ ನೋಡಿದ್ದೆ, ಅವ್ರು ರೋಡ್ ಮಾಡ್ತಾ ಇರುವಾಗ ಮಧ್ಯ ಹೆಮ್ಮರ ಒಂದು ಯಾವ್ದೋ ಪ್ರಾಚೀನ ಮರ ಇದೆ ಅಂದ್ರೆ ರೋಡ್ನ ಒಂದ್ ಚೂರು ಹಿಂಗೆ ಡಿವಿಯೇಟ್ ಮಾಡ್ಕೊಂಡು ಮಾಡ್ತಾರೆ, ಮಾಡಿರೋದು ಉಂಟು.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಯಾಕೆ ಹಂಗ್ ಮಾಡ್ತಿಲ್ಲ?
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಮಾಡುವಾಗ ಎಷ್ಟು ಸಾವಿರ ಮರಗಳು ಬಿತ್ತು ಇಲ್ಲಿ. ಆಕ್ಚುಲಿ ಬೆಂಗಳೂರಲ್ಲೇ they were planning ಒಂದು ಹೆಬ್ಬಾಳ್ಗೆ ಕನೆಕ್ಟಿವಿಟಿ ಮಾಡೋಕ್ಕೆ ಸ್ಟೀಲ್ ಬ್ರಿಡ್ಜ್ ಏನೋ ಮಾಡಿ ಮಾಡಲಿಕ್ಕೆ ಒಂದೂವರೆ ಸಾವಿರ ಮರ ಏನೋ ಬೆಳೆಸೋಕ್ಕೆ ಪ್ಲಾನ್ ಇತ್ತು.
ಹ್ಮ್ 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 ಸಿಸ್ಟಮ್.
ಅದು ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು ಯುದ್ಧ ಮಾಡಿದ್ರು, ಯುದ್ಧನೇ ಅನ್ಬೋದು.
ಹ್ಮ್ ಹ್ಮ್
ಆ ಹೋರಾಟ ಮಾಡಿದ್ದಕ್ಕೆ ಸರ್ಕಾರ ಕೈ ಬಿಡ್ತು. ಇಲ್ಲ ಅಂದ್ರೆ ಅಗೇನ್ ಈ ಬೆಂಗಳೂರಲ್ಲಿ ಕೆರೆಗಳನ್ನ ಒಂದು ನೂರು ನೂರ ಹತ್ತು ಕೆರೆಗಳನ್ನ ಮುಚ್ಚಿಬಿಟ್ಟು ಏರಿಯಾಗಳು ಲೇಔಟ್ಗಳು ಮಾಡ್ಬಿಟ್ಟಿದ್ದಾರೆ ಈಗ ಆಲ್ರೆಡಿ.
ಎಲ್ಲಿ? Yes
ಅಲ್ಲಿ ಟೆಂಪ್ರೇಚರು ಅಟ್ಮಾಸ್ಫಿಯರ್ ಸರಿ ಇಲ್ಲ ಅಂತಾರೆ. ಆಮೇಲೆ ನೀವು ಗ್ರೌಂಡ್ ವಾಟರ್ ವಾಟರ್ನೇ ನೀವು ಹಾಳು ಮಾಡ್ಬಿಟ್ಮೇಲೆ ಟೆಂಪ್ರೇಚರ್ ಅಟ್ಮಾಸ್ಫಿಯರ್ ಹೆಂಗ್ ಸರಿ ಇರುತ್ತೆ?
yes
ಮಳೆ ಬಂದ್ರೆ ವಿಪರೀತ ಮಳೆ, ಬರಲಿಲ್ಲ ಅಂದ್ರೆ ಬರೋದೇ ಇಲ್ಲ. ಅದೇ that's what I try to tell.
the entire ecosystem system damage ಆಗುತ್ತೆ.
Ecosystem ಹಾಳಾಗಿದೆ. ಬರೀ ಬೆಂಗಳೂರಲ್ಲ ಆರ್ ಬಿ, ಇಡೀ ಆಲ್ ಮೆಟ್ರೋಪಾಲಿಟನ್ ಸಿಟೀಸ್ ಇದೇ problem.
ಹಾ ಹ್ಮ್ Hmm hmm hmm
They not concerned about the conservation of greens.
hmm
They not not at all con concerned. And ಹೆಸರಿಗೆ ನಾವು ಸರ್ಕಾರಗಳು, ಸರ್ಕಾರದಲ್ಲಿ ಲಕ್ಷಾಂತರ ಅಮೌಂಟ್ ಮಂತ್ರಿಮಂಡಲದಲ್ಲಿ ಪರಿಸರಕ್ಕೋಸ್ಕರ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಂತ ಇದ್ದಾರೆ. ಎಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾರೆ?
So you try to tell that bureaucratic ಏನು ಒಂದು ಮಾಡೆಲ್ ಇದೆಯಲ್ಲ, it's a failed model. I ಅದು
Not failed, they are not up to the mark, stagnant.
stagnant.
ಒಂದು ಒಂದು ರೇಂಜಲ್ಲಿ ಅಷ್ಟರಲ್ಲೇ ಇದ್ದಾರೆ. ಈಗ ಅವರೊಂದು ಭಾಳ ಸ್ಟ್ರಿಕ್ಟಾಗಿ ರೂಲ್ಸ್ ಮಾಡಬೇಕು ನನ್ನ ಪ್ರಕಾರ.
ಹ್ಮ್
ಯಾಕಂದರೆ ರಾಜಕಾರಣಿಗಳು ಐದು ವರ್ಷಕ್ಕೊಂದ್ಸತಿ ಬರ್ತಾರೆ, ಹೊಟ್ಟೋಗ್ತಾರೆ.
ಹ್ಮ್
ಬಟ್ ಬ್ಯೂರೋಕ್ರಾಟ್ಸ್ ಪರ್ಮನೆಂಟ್ ಆಗಿರೋದ್ರಿಂದ ಅವರು ರೂಲ್ಸ್ ಮಾಡಬೇಕು.
ಪರ್ಮನೆಂಟ್. ಹ್ಮ್
ಒಂದು ಮರ ಫೆಲ್ಲಿಂಗ್ ಮಾಡಿದ್ರೆ ಮನೆ ಕಟ್ಲಿಕ್ಕೋ, ಬಿಲ್ಡಿಂಗ್ ಕಟ್ಲಿಕ್ಕೋ, ಮತ್ತೊಂದಕ್ಕೋ, ಅಥವಾ ನಗರಾಭಿವೃದ್ಧಿಗೋ, ರೋಡ್ ಅಗಲೀಕರಣಕ್ಕೋ, ಅಥವಾ ರೋಡ್ ಮಾಡಲಿಕ್ಕೋ, ಆ ಒಂದು ಮರದ ಜಾಗದಲ್ಲಿ ಹತ್ತು ಸಸಿಗಳನ್ನ ಕಡ್ಡಾಯವಾಗಿ ನೆಟ್ಟಬೇಕು ಅನ್ನುವಂಥ ಸ್ಟ್ರಿಕ್ಟ್ ಅಂಡ್ ಸ್ಟ್ರಿಂಜೆಂಟ್ ರೂಲ್ಸ್ ತಂದರೆ ಮೇ ಬಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ನೋಡಿ, ನಾನೊಂದು ಸಂಸ್ಥೆ ನಡೆಸ್ತೀವಿ ಮೈಸೂರಲ್ಲಿ, ವಿಶೇಷ ಮಕ್ಕಳ ಶಾಲೆ ಅದು, ನಿರೀಕ್ಷೆ ಅಂತ ಸಂಸ್ಥೆ.
ಸೊ ನಿರೀಕ್ಷೆ ಅಂತ ನೀವು ಹೇಳ್ತಾ ಇದ್ರಿ, ಹೌದು. ಹಾ
ಎಂಬತ್ತೈದು ಜನ ಮಕ್ಕಳಿದ್ದಾರೆ, ಎಲ್ಲ ವಿಶೇಷ ಮಕ್ಕಳು, ದೇವ್ರ ಮಕ್ಕಳು.
ಹಾ ಹ್ಮ್
ಆ ಮಕ್ಕಳಿಗೆ ನಾನು ಒಂದು ಆರು ವರ್ಷದಿಂದ ನನ್ನ ಗಿಡ ನನ್ನ ಭೂಮಿ ಅಂತ ಒಂದು ಕಾನ್ಸೆಪ್ಟ್ ಮಾಡಿ ಒಂದು ಅಭಿಯಾನ ಮಾಡಿಸಿದ್ದೀನಿ, ಮಾಡ್ತಾನೆ ಇದ್ವಿ ಪ್ರತಿ ವರ್ಷ.
ಹ್ಮ್ ಹ್ಮ್ ಓಕೆ.
ಈ ಮಕ್ಕಳೇನಂದ್ರೆ ನಮ್ಮ ಬಿ ವಿ ಕಾರಂತರು ದಿಗ್ಗಜರು, ಅವರ ಈ ನೆಲ ಈ ಜಲ ಈ ಕಾಡು ಅಂತ ಒಂದು ಡ್ಯಾನ್ಸ್ ಡ್ರಾಮಾ ಥರ ಒಂದು ಚಿಕ್ಕದು, ಪಕ್ಷಿ ಅದು ಇದು ಎಲ್ಲ ಹೆಂಗೆ ಎಷ್ಟು ಸುಂದರವಾಗಿತ್ತು ಕಾಡಲ್ಲಿ.
ಹ್ಮ್ ಹ್ಮ್
ಬಟ್ ಡೇ ಬೈ ಡೇ ಕಾಡಲ್ಲಿ ಮರಗಳೆಲ್ಲ ಬೆಳೆಸಿ ಆ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ನೆಲೆಸಕ್ಕೆ ಇರೋಕ್ಕೆ ಜಾಗಗಳಿಲ್ಲ ಅನ್ನುವ ಸಾರಾಂಶ ಕೊಡುವಂತ ಒಂದು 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 ಚಿಕ್ಕ ಹಾಡದು, ರಂಗಗೀತೆ.
ಹ್ಮ್ ಕತೆ ಹಾಡು. ಹ್ಮ್ ಹ್ಮ್
ಆ ಗೀತೆಯನ್ನ ಈ ವಿಶೇಷ ಮಕ್ಕಳು ನಾರ್ಮಲ್ ಸ್ಕೂಲ್ಗೆ ಹೋಗಿ ಮಾಡ್ತಾರೆ.
ಓಕೆ.
ಎಲ್ಲ ಹೆಡ್ಗೇರ್ಸು ಎಲ್ಲ ಹಾಕೊಂಡು ಡ್ಯಾನ್ಸ್ ಮಾಡಿ ಒಂದು ಒಂದು ಗ್ರೂಪ್ ಹಾಡು ಹೇಳ್ತಾರೆ, ಇವ್ರು ಅದಕ್ಕೆ ಪರ್ಫಾರ್ಮ್ ಮಾಡ್ತಾರೆ ಬ್ಯಾಲೆ ಥರ ಮಾಡಿ.
ಹಾ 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 ಹಾ. ಸೋ ನೈಸ್. ಹಾ
ಆ ನಾರ್ಮಲ್ ಮಕ್ಕಳಿಗೆ ಗಳಿಗೆ ಪರಿಸರದ ಇಂಪಾರ್ಟೆನ್ಸ್ ಹೇಳಿ ಫ್ರೀ ಸಸಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು.
ಹಾ. ಓ, ಎಂತ ಮೆಸೇಜ್ ಸರ್.
ಫಾ
ಅಂದ್ರೆ ಹ್ಯೂಮನ್ ಅಲ್ಲಿ ಯಾರು ನಾವು ಸೊಸೈಟಿಗೆ ಒಂದು ದೇವರ ಗಿಫ್ಟ್ ಆಗಿ ಬಂದಿರ್ತಾರೆ, ಡಿಸೆಬಿಲಿಟಿ ಏನಂತ ಏನ್ ಹೇಳ್ತೀವಿ, ಆ ಡಿಸೇಬಲ್ ಇಂದ ಏಬಲ್ ಅವ್ರಿಗೆ ಮೆಸೇಜ್ ಕೊಡ್ಸೋದು.
ಎಸ್ ಎಸ್ ನಾನು ಎಸ್ ಅದ ಅದೇ ನನ್ನ ಬೇಸಿಕ್ ಕಾನ್ಸೆಪ್ಟು.
ಹ್ಮ್
ಒಂದು ಡಿಸೇಬಲ್ ಮಕ್ಕಳು ಏಬಲ್ ಮಕ್ಕಳುಗಳಿಗೆ ಹೇಳ್ತಾ ಇದ್ದಾರೆ ಅಂದ್ರೆ ವೇರ್ are we?
ಹ್ಮ್ ಹ್ಮ್
ನನ್ನ ತಲೆದಂಡದ ಕಾನ್ಸೆಪ್ಟ್ ಅದು. ಒಬ್ಬ ಅರೆ ಬುದ್ಧಿಮಾಂದ್ಯ, ನಾನು ಎಲ್ಲ ಚೆನ್ನಾಗಿರೋರ್ಗೆ, ಎಜುಕೇಟೆಡ್ಸ್ಗೆ, ಲಿಟ್ರೇಟ್ಸ್ಗೆ ಹೇಳ್ತಾ ಇದ್ದೇನೆ ಮರ ಕಡಿಯಕ್ ಬಿಡಬೇಡಿ ಅಂತ.
ಹ್ಮ್ S.
that is ತಲೆದಂಡ. ಒಂದ್ ಫೈನ್ ಡೇ ಎಲ್ಲರೂ ತಲೆದಂಡ, ಭೂಮಿ ತಲೆದಂಡ ಆಗುತ್ತೆ ಅನ್ನೋದೇ ಸಾರಾಂಶ. ಸೊ ಈ ಮಕ್ಕಳುಗಳು ನಾರ್ಮಲ್ ಮಕ್ಕಳುಗಳ ಶಾಲೆಯಲ್ಲಿ ಹೋಗಿ ಪರ್ಫಾರ್ಮ್ ಮಾಡಿ ಅವ್ರಿಗೆ ಕೊಡ್ತೇವೆ.
ಹ್ಮ್ ಹ್ಮ್
ಸಸಿ ಸುಮ್ಮನೆ ಕೊಟ್ಬಿಡೋದಲ್ಲ, ಅವ್ರು ಮನೆಗೆ ಹೋಗ್ತಾ ಬಿಸಾಕ್ಬಿಟ್ಟು ಹೋಗ್ಬೋದು ಅಥವಾ ಮನೆಗೆ ಹೋದ್ಮೇಲೆ ಹಾಕ್ದೇನೂ ಇರ್ಬೋದು.
ಹ್ಮ್ ಹ್ಮ್ ಇರ್ಬೋದು.
ನಾವು ಅಲ್ಲೊಂದು ಹೇಳಿದ್ದೀವಿ, ಒಂದು ವರ್ಷ ಬಿಟ್ಟು ನಾವು ಮತ್ತೆ ಬರ್ತೀವಿ, ಯಾರ್ಯಾರ್ದು ಸಸಿ ಜೀವಂತವಾಗಿದೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಒಂದು ಇನ್ಸ್ಪಿರೇಷನ್.
ಓ, ಎಸ್ ಎಸ್.
ಈಗ ನಾವು ಒಂದು ಶಾಲೆಯಲ್ಲಿ ಒಂದು ಮುನ್ನೂರು ಸಸಿ ಕೊಟ್ಟಿದ್ರೆ ಅದರಲ್ಲಿ ಒಂದು ಐವತ್ತು ಗಿಡವಾಗಿ ನಂತರ ಮರವಾಗಿ ನಿಂತ್ಕೊಂಡ್ರೆ ನಮ್ಗೆ ಎಷ್ಟು ಹೆಮ್ಮೆ ಅದು.
ಹ್ಮ್
ಇನ್ ಕೆಲವರು ಪಾಪ ನೀ
ಅಂದ್ರೆ ಯೂಶಲಿ ಜಸ್ಟ್ ನಾವು ಪರಿಸರ ದಿನ ಅಥವಾ ಮರದ ಪ್ರೀತಿನ ಒಂದ್ ದಿನಕ್ಕೆ ಒಂದು ಸೀಮಿತ ಮಾಡ್ತೀವಿ, ಅಲ್ಲಿ ನೀರ್ ಹಾಕ್ತಿವಿ, ಅದೊಂದ್ ಫೋಟೋ ತೆಗಿತೀವಿ, ಅದೊಂದ್ ಪೋಸ್ಟ್ ಹಾಕ್ತಿವಿ, ಅಲ್ಲಿಗೆ ಮುಗೀತು.
ಒಂದ್ ದಿನಕ್ಕೆ ಸೀಮಿತ ಮಾಡ್ಕೊಂಡಿರ್ತಾರೆ. ಹೌದು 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 ಪೋಷಣೆಯನ್ನು ಯಾರು ಮಾಡಲ್ಲ.
ಅದು ಬಿಟ್ರೆ ಅದ್ರ ಪೋಷಣೆನ ನಾವೆಲ್ಲ ಫೇಲ್ ಆಗ್ತೀವಿ.
ಸೊ ಅದಂಗೆ ಮಾಡ್ಬಿಟ್ಟು ಈಗ ಆರು ವರ್ಷದಲ್ಲಿ ಹೆಚ್ಚು ಕಮ್ಮಿ ಎಪ್ಪತ್ತೊಂದು ಸಾವಿರ ಸ್ಯಾಪ್ಲಿಂಗ್ಸ್ ಹಂಚಿದೀವಿ.
ಹ್ಮ್ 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 Wow, great.
ಕೊನೆಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮೈಸೂರಿನಲ್ಲಿ ಹೇಳಿದ್ರು, ಫ್ರೀ ಕೊಡಬೇಡಿ, ಫ್ರೀ ಕೊಟ್ರೆ ಯಾವುದಕ್ಕೂ ಬೆಲೆ ಇಲ್ಲ ಅಂತ.
ಹ್ಮ್ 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 ಬೆಲೆ ಇರಲ್ಲ, ಹೌದು.
ಕೊನೆಗೆ ನಾವು ಏನ್ ಮಾಡಿದ್ವಿ, ಒಂದು ಸಸಿಗೆ ಹತ್ತು ರೂಪಾಯಿ,
ಹಾ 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 ಮಿನಿಮಮ್ ಪ್ರೈಸ್, ಮಿನಿಮಮ್ ಪ್ರೈಸ್ ಒಂದು ಚಾಕ್ಲೇಟ್ ಸ್ಪೆಂಡ್ ಮಾಡೋ ಅಷ್ಟು.
ಸಾಧ್ಯವಾದ್ರೆ ಕೊಡಿ, Minimum price.
ಹೌದು.
ನಾವು ಇಂಥ ದಿನ ಬರ್ತೀವಿ ಅಂತ ಹೇಳಿದ್ರೆ ಅವ್ರ ಟೀಚರ್ಸು ಹೋಮ್ ನೋಟಲ್ಲಿ ಬರ್ದು ಕಳಿಸಿರ್ತಾರೆ, ಹತ್ತತ್ತು ರೂಪಾಯಿ ನಾಳೆ ತನ್ನಿ ಅಂತ.
ಹ್ಮ್ ತನ್ನಿ ಅಂತ.
ಅದ್ರಲ್ಲಿ ಕೆಲವ್ರು ತಂದಿರಲ್ಲ, ಅವ್ರಿಗೆಲ್ಲ ಫ್ರೀನೇ ಕೊಡ್ತೀವಿ.
ಹ್ಮ್ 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 ಹ್ಮ್
ಹತ್ತತ್ತು ರೂಪಾಯಿ ಕೊಟ್ಟಿದ್ದು ನಮ್ಮ ಈ ಕ್ಯಾಂಪೇನ್ಗೆ ಖರ್ಚಾಗುವಂಥ ಖರ್ಚು ವೆಚ್ಚಗಳಿಗೆ ಬಳಸ್ಕೋತಾರೆ.
ಹ್ಮ್ So
Because ನಮ್ಮದು it's a non profitable organisation.
organisation. Okay sir, ಬಹುಶಃ ನಿರೀಕ್ಷೆ ಅನ್ನೋದು ನೀವೇನ್ ಮಾಡಿದ್ದೀರಾ, ಜನರಿಂದ ಮತ್ತು ಸಮಾಜದಿಂದ ನಾವೇನ್ ನಿರೀಕ್ಷಿಸ್ಬೇಕನ್ನೋ ಒಂದು ಮೆಸೇಜು ಕೂಡ ಕೊಡ್ತಾ ಇದ್ದೀರಾ. ಈಗ ತಲೆದಂಡದ ವಿಷಯಕ್ಕೆ ಎಕ್ಸ್ಪೆಷಲಿ ಬಂದ್ರೆ ತಲೆದಂಡಕ್ಕೂ ಮತ್ತು ನಮ್ಮ ಚಿಕ್ಕಮಗಳೂರಿಗೂ ಒಂದು ಅದ್ಭುತವಾದ ಲಿಂಕ್ ಏನಂದ್ರೆ, ಆ ಒಂದು ಲಿಂಕ್ ಏನಂದ್ರೆ ನಮ್ಮ ಚಿಕ್ಕಮಗಳೂರಿನ ಪ್ರತಿಭೆ ರಾಜ್ಯ, ನಮ್ಮ ಒಂದು ಚಿಕ್ಕಮಗಳೂರು ಜಿಲ್ಲೆಯಿಂದ ರಾಷ್ಟ್ರ ಮಟ್ಟಕ್ಕೆ ಹೆಸರು ಮಾಡಿರುವಂತ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಆ, ನಮ್ಮ ಸಂಚಾರಿ ವಿಜಯ್ ರವರು ಈ ಪಾತ್ರವನ್ನ ಮಾಡಿದ್ದಾರೆ.
Yes, ಅದ ಹೇಳಕ್ ಬರ್ತಿದ್ದೆ ನಾನು, ನೀವೇ ಅಂದ್ರೆ. ಹೌದು,
ಸೊ ಅವರ ಬಗ್ಗೆ ಜೊತೆಗೆ ಅವರೇ ಯಾಕೆ ಈ ಪಾತ್ರಕ್ಕೆ ಬೇಕಾಯ್ತು ಅಂತ ನಿಮ್ಮ ಒಂದು
ಯಾಕೆ ಅಂತ ಅದೇನು ಗೊತ್ತಿಲ್ಲ, ಅದು ಮೇ ಬಿ ಗಾಡ್ ಸೆಂಟ್ ಅನ್ಸ್ತು ನನಗೆ.
ಹ್ಮ್ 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 ಹ್ಮ್
ನಾನು ಚಿತ್ರೀಕರಣ ಆ, ಮಾಡುವಾಗ ಆ ಫೀಲ್ ಬಂತು. ಯಾಕಂದ್ರೆ ನಾನು ಮೊದಲು ಯಾರ್ಯಾರನ್ನೂ ಥಿಂಕ್ ಮಾಡಿದ್ದೆ.
ಹ್ಮ್.
ಆ, ಮಹಾರಾಷ್ಟ್ರದ ಅಂದ್ರೆ ಅವ್ರು ನಮ್ಮ ಕರ್ನಾಟಕದವ್ರೆ, ಅತುಲ್ ಕುಲಕರ್ಣಿ ಅಂತ ಬಾಂಬೆಲಿ ಇದಾರೆ ಅವರು.
ಹ್ಮ್ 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 ಹ್ಮ್
ಅವ್ರನ್ನ ಥಿಂಕ್ ಮಾಡಿದ್ದೆ ಕತೆ ಬರೆದ ಮೇಲೆ, Because ಅವ್ರದ್ದೊಂದು ಮರಾಠಿ ನೋಡಿದ್ದೆ ನಾನು, ಒಂದು ಸ್ಕ್ರಿಜೋಫೆನಿಕ್ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ರು.
ಹ್ಮ್. ಹ್ಮ್ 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 ಹ್ಮ್.
And is a very good actor.
Okay okay.
ನಮ್ಮದ್ರಲ್ಲೂ ಕನ್ನಡದಲ್ಲಿ ಸುಮಾರು ಆ್ಯಕ್ಟ್ ಮಾಡಿದ್ದಾರೆ, ವಿಲನ್ ಪಾತ್ರಗಳೆಲ್ಲ ಮಾಡಿದ್ದಾರೆ.
ಲಘು ಹಾಂ ಅತುಲ್ ಕುಲಕರ್ಣಿ.
ಅವ್ರನ್ನ ಅಂತ ಅನ್ಕೊಂಡಿದ್ದೆ ನಾನು.
ಹ್ಮ್.
ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೂ ಮಾತು ಆಡಿದೆ. ಅವರು ನಾನು ಯಾವ ನೆಕ್ಸ್ಟ್ ಮಂತ್ ಹೈದ್ರಾಬಾದ್ಗೆ ಹೋಗುವಾಗ ವಯಾ ಬ್ಯಾಂಗ್ಳೂರ್ ಬರ್ತೀನಿ, ಹಾಗೆ ಬೇಕಾದ್ರೆ ಬೆಂಗಳೂರು, ನಾನು ಮೈಸೂರು ಬೇಸಿಕ್ಕು, ಬೆಂಗಳೂರು ಬಂದು ಸಿಕ್ಕಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಆ ಸಮಯದಲ್ಲಿ ನಾನು ಯಾರ ಕೈಲಿ ಮಾಡಿಸಿದ್ರೆ ಚಂದ, ನಮ್ಮ ಕನ್ನಡದವರೇ ಆಗಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಈತನು ಕನ್ನಡದವನೇ ಅತುಲ್ಲು, ನಾವೇನು ಬಾಂಬೆ ಅವ್ರ ಕೈಲಿ ಮಾಡಿಸ್ತಾ ಇಲ್ಲ ಅಂತ ಅಂದಿದ್ರು.
ಹ್ಮ್. ಮಾಡಿಸ್ ಹ್ಮ್ ಹ್ಮ್
ಒಂದು ಫೈನ್ ಡೇ ನಾನು ಸಂಚಾರಿ ವಿಜಯ್ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿರುತ್ತೆ, ಅವರು ಈ ಮಜಾ ಟಾಕೀಸ್ ಅನ್ನುವಂಥ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರ್ತಾರೆ.
ಹ್ಮ್. ಹ್ಮ್. ಯಾವ ಇಸ್ವಿಲಿ ಇದು sir? ಎರಡು
May be seventeen eighteen
eighteen, okay. ಹ್ಮ್. ಅದು ನಾನು ಅವನಲ್ಲ ಅವಳಿಗೆ ಆ ಒಂದು ಪಾರ್ಟ್.
ಅದಕ್ಕೆ ಅವಾರ್ಡ್ ಬಂದಿರ್ತದೆ ಆಲ್ರೆಡಿ.
ಹ್ಮ್.
ಈ ಪಿ ಶೇಷಾದ್ರಿ ಅಂತ ಇನ್ನೊಬ್ರು ಲೆಜೆಂಡರಿ ಫಿಲ್ಮ್ ಮೇಕರ್ ಇದ್ದಾರೆ, ಅವರನ್ನು ಮತ್ತು ಸಂಚಾರಿ ವಿಜಯನು ಆ ಎಪಿಸೋಡ್ ಅಲ್ಲಿ ಅತಿಥಿಗಳ ನ್ಯಾಷನಲ್ ಅವಾರ್ಡ್ ವಿನ್ನರ್ಸ್ ಅಂತ ಕರೆಸಿರ್ತಾರೆ ಸೃಜನ್ ಲೋಕೇಶ್ ಅವರು.
ಎಸ್ ಎಸ್ ಸರ್. ಹಾಂ. ಹ್ಮ್. ಹ್ಮ್ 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 ಹ್ಮ್.
ಅದು ಯೂಟ್ಯೂಬಲ್ಲಿ ಸಿಗುತ್ತೆ ಈಗ್ಲೂ.
ಸಿಗುತ್ತೆ, ಗೊತ್ತಾಯ್ತು. ಹೌದು ಸರ್.
ಆ ಕಾರ್ಯಕ್ರಮ ನಾನು ಸಾಮಾನ್ಯ ಹಿಂಗೆ ಚಾನೆಲ್ ಚೇಂಜ್ ಮಾಡ್ತಾ ನೋಡಿದೆ, ಆಗ ಸಂಚಾರಿ ವಿಜಯ್ ಅವ್ರದ್ದು ಸೆಗ್ಮೆಂಟ್ ನಡೀತಾ ಇತ್ತು.
ಹಾಂ ಹಾಂ ಹಾಂ.
ನಾನು ಅವನೆಲ್ಲ ಅವಳು ಅವಾರ್ಡ್ ಬಂದಿರೋ ವಿಚಾರ ಮಾತಾಡಿದ್ರು. ಮಾತಾಡಿದ್ಮೇಲೆ ನಿಮ್ಗೆ ಆ ಪಾತ್ರ ಮಾಡಕ್ಕೆ ಏನ್ ಹೆಂಗೆ ಸ್ಫೂರ್ತಿ ಅದು ಇದು ಅಂತೆಲ್ಲ ಕೇಳಿದ್ರು. ಅವರು ಆಕ್ಟ್ ಎಲ್ಲ ಮಾಡಿ ತೋರ್ಸಿದ್ರು, ಅವ್ರ ಥರ ಎಲ್ಲ ನಡೆದು ಹಿಂಗೆಲ್ಲ ಅಂದು.
ಹ್ಮ್ ಹ್ಮ್ ಹ್ಮ್.
ಅದೇನು ಅನ್ನಿಸ್ತೋ ಏನೋ, ಅಥವಾ ನನಗೋಸ್ಕರ ಮಾಡಿದ್ರೋ ಅಥವಾ ಏನು ಗೊತ್ತಿಲ್ಲ. ಆ ಆ ಪಾತ್ರ ನಾನು ಅಲ್ಲ ನಾನು ಅವನೆಲ್ಲ ಅವಳು ಪಾತ್ರ ಮಾಡಿ ಅವರೇ ಕೇಳ್ಬಿಟ್ರು ವಿಜಯ್ ಅವರು, ಸರ್ ನನ್ಗೆ ಇನ್ನೊಂದು ಹೃದಯಕ್ಕೆ ಹತ್ರವಾದಂಥ ಒಂದು ಪಾತ್ರ ಇದೆ, ಅದು ಅಭಿನಯಿಸ್ಲಾ ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಅದು ಇದೆ ಯೂಟ್ಯೂಬಲ್ಲಿ. ನನಗೆ goose bumps, ನನಗೆ really I was taken aback.
Okay okay, this is divine plans ಅಲ್ಲ? ಹೌದು. ಹಾಂ
ಏ ಮಾಡಿ ಸರ್ ಅಂದ್ರು ಸೃಜನ್ ಅವರು.
ಹಾಂ.
ಹಿಂಗೆಲ್ಲ ಕೈಯೆಲ್ಲ ಹಂಗೆ ಮಾಡ್ಕೊಂಡು ನಾಲ್ಗೆ ಎಲ್ಲ ಹಿಂಗೆ ಅನ್ಕೊಂಡು ಒಂದು ಹಿಂಗೆ ಹಿಂಗೆ ಹೆಜ್ಜೆ ಹಾಕೊಂಡು ಈ ಬುದ್ಧಿಮಾಂದ್ಯನ ಪಾತ್ರ ಮಾಡಿದ್ರು.
ಓಕೆ. ಹಾಂ.
ಮಾಡ್ತಿದ್ದಂಗೆ ನಾನು I said is the person. ನನ್ನ ಕ್ಯಾರೆಕ್ಟರ್ ಕುನ್ನ ಅಂತ ಒಂದು ಕ್ಯಾರೆಕ್ಟರ್ ನೇಮ್ ನಂದು.
ಹ್ಮ್ ಹ್ಮ್
ಸೋಲಿಗ ಟ್ರೈಬ್ಸ್ ಇಂದ ಬಂದಿರ್ತಾರೆ.
ಹ್ಮ್
ಸೋಲಿಗರಾದ್ರಿಂದ ಅವ್ರಿಗೆ ಹಸಿರಿನ ಜೊತೆ, ಪರಿಸರದ ಜೊತೆ, ಮರ ಗಿಡಗಳ ಜೊತೆ ಆ ಒಡನಾಟ ಇರ್ತದೆ.
ಹ್ಮ್
ಅವ್ರಿಗೆ ಅವನ ತಂದೆ ತಾಯಿ ಅವನ ಬಾಲ್ಯದಿಂದನೂ ಈ ಮರ ಇಂಥದ್ದು ಕವ, ಆ ಮರ ಅಂಥದ್ದು ಕಪ ಅಂತ ಎಲ್ಲ ಹೇಳ್ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಅವನಿಗೆ ಅನ್ನೋಯಿಂಗ್ಲಿ ಆ ಮರಗಳ ಮೇಲೆ ಪ್ರೀತಿ ಇರುತ್ತೆ.
ಹ್ಮ್ ಹ್ಮ್
ಅಂಥ ವ್ಯಕ್ತಿತ್ವವುಳ್ಳ ಒಂದು ಕ್ಯಾರೆಕ್ಟರ್ನ ಯಾರು ಮಾಡಬಲ್ರು ಅಂದ್ರೆ ನಾನು ನೋಡಿದಾಗ ಇವನೇ ಈ ವ್ಯಕ್ತಿನೇ ಫೈನಲ್ ಅಂತ ಅನ್ಕೊಂಡೆ.
ಹ್ಮ್. ವಾವ್.
ಓಕೆ.
ಯಾರ್ದೋ ಮೂಲಕ.
ಬಹುಶಃ ಆ ಒಂದು ಸ್ಟೇಜ್ ಅಲ್ಲಿ ಏನು ಅವ್ರು ಪರ್ಫಾರ್ಮ್ ಮಾಡಿದ್ರು, ನೀವು ನೋಡಿದ್ದಕ್ಕೂ ಅದಾಗಿದ್ದಕ್ಕೂ ಅದ್ ದಾಖಲೆ ಆಗಿದ್ದಕ್ಕೂ ಏನೋ ಒಂದು ಪ್ರೀ ಡಿಸ್ಟೈನ್ಡ್ ಹಾ
ಇಲ್ಲ, ಪ್ರಮಾಣವಾಗ್ಲೂ ನಾ ಅದ್ ನೋಡ್ದೆ ಇದ್ರೆ ಈ ಪಾತ್ರ ವಿಜಯ್ ಮಾಡಿರ್ತಾ ಇರ್ಲಿಲ್ಲ.
ಇರ್ತಾ ಇಲ್ಲ. Really predestined divines call.
ಅನ್ ನಾ ಸ್ಟಾರ್ಟಿಂಗ್ ಹೇಳ್ಬಿಟ್ಟೆ, ಅದು ಭಗವಂತ ನನಗೆ ಅಂತಾನೆ ಅಥವಾ ಆ ಪಾತ್ರಕ್ಕೆ ಅಂತಾನೆ ಕಳ್ಸಿದ್ನೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಯಾರ್ಯಾರ್ದೋ ನನ್ನ ಇಂಡಸ್ಟ್ರಿ ಕಾಂಟ್ಯಾಕ್ಟ್ ಮೂಲಕ ಅವರ ನಂಬರ್ ಕಂಡುಹಿಡಿದು ಫೋನ್ ಮಾಡಿ, ಸರ್ ಬನ್ನಿ ಸರ್ ಬೆಂಗಳೂರಿಗೆ ಮಾತಾಡೋಣ.
ಹ್ಮ್ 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 ಹ್ಮ್
ಬೆಂಗಳೂರು ಬಂದೆ, ಕತೆ ಎಲ್ಲ ಹೇಳ್ದೆ. ಒಂದು ಕಾಫಿ ಡೇ, ವಿಜಯನಗರ ಕಾಫಿ ಡೇಲಿ ಸಿಕ್ಕಿದ್ವಿ.
ಹ್ಮ್
ಕತೆ ಹೇಳಿದಾಗ ಕೂತ್ಕೊಂಡು ಮಾತಾಡಿದ್ರು.
ಹ್ಮ್ ಹ್ಮ್
ಕತೆ ಎಲ್ಲ ಕೇಳಿಸ್ಕೊಂಡ್ಮೇಲೆ ಏನು ಎಸ್ ಆರ್ ನೋ ರಿಯಾಕ್ಷನ್ ಇಲ್ಲ, ಸುಮ್ಮನೆ ಅವ್ರ ಮೀಸೆನ ಹಿಂಗೆ ಅನ್ಕೊಂಡು ಸುಮ್ಮನೆ ಕೂತಿದ್ರು.
ಹ್ಮ್ ಹ್ಮ್
ಯಾಕಪ್ಪ
ಹ್ಮ್
ಲೈನ್ ಇಷ್ಟ ಆಗ್ಲಿಲ್ವಾ ಅಂತ ನಾನೇ ಕೇಳ್ಬಿಟ್ಟೆ ಫ್ರ್ಯಾಂಕಾಗಿ.
ಹ್ಮ್ ಹ್ಮ್
ಸರ್ ಅಂತ ಹಿಂಗೆ ನೋಡ್ಬಿಟ್ಟು ಎದ್ಬಿಟ್ಟು ಸೆಕೆಂಡ್ ಕೊಟ್ಬಿಟ್ಟು, ಸರ್ ಈ ಪಾತ್ರ ನಾನೇ ಮಾಡ್ಬೇಕು ಸರ್, ನಾನೇ ಮಾಡ್ತೀನಿ ಸರ್, ದಯವಿಟ್ಟು ಈ ಕತೆ ಯಾರಿಗೂ ಹೇಳ್ಬೇಡಿ sir.
ಹ್ಮ್ ವಾವ್ ವಾವ್. Hmm hmm hmm
This was Vijay's first statement.
first
ಅಂದ, ಅಯ್ಯೋ ನೀ ನೀ ಸೈಲೆಂಟ್ ಆಗಿದ್ದಿದ್ದು ನಂಗೆ ಭಯ ಆಯಿತು ಮರಿ, ನಿಂಗೆ ಪಾತ್ರ ಇಷ್ಟ ಆಗಿದೆಯೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಏ ಏನು ಸರ್ ಹಿಂಗಂತೀರ, ನನ್ನ ಡ್ರೀಮ್ ಕ್ಯಾರೆಕ್ಟರ್ ಇದು.
ಹ್ಮ್
ನಾನು ಆಮೇಲೆ ಆತನಿಗೆ ಹೇಳಿದೆ, ನಿನ್ನನ್ನು ಸೃಜನ್ ಲೋಕೇಶ್ ಶೋನಲ್ಲಿ ನೋಡಿದೆ ಮರಿ, ಅದಕ್ಕೆ ಬಂದೆ ನಾನು ಅಂತ.
ಹ್ಮ್ ಹ್ಮ್
ಸಾರಿ ದಯವಿಟ್ಟು ಇದು ಯಾರಿಗೂ ಹೇಳ್ಬೇಡಿ ಸರ್ ಅಂದೆ. ಅಲ್ಲಪ್ಪ, ನಾನು ನೀ ಕೊಡೋದು ತಗೊಳ್ಳೋದೆಲ್ಲ ಇರ್ತದಲ್ಲ, ಈಗ ತಾನೇ ಒಂದು ವರ್ಷ ಆಗಿದೆ ನಿನ್ನ ನ್ಯಾಷನಲ್ ಅವಾರ್ಡ್ ಹೊಡೆದು, ಅದೆಲ್ಲ ಸೆಟ್ ಆಗ್ಬೇಕಲ್ಲ, ನಾನು ಯಾರಿಗೂ ಹೇಳ್ಬೇಡಿ ಅಂದ್ರೆ ಹೆಂಗೆ ಅಂದೆ.
ಹ್ಮ್ ಹ್ಮ್
ಸರ್ ಅದೆಲ್ಲ ಪಕ್ಕಕ್ಕಿಡಿ, ಮಾಡೋಣ ಸರ್, ಇದು ನನಗೆ ಒಂದು ಕ್ಯಾರೆಕ್ಟರ್ ಇಷ್ಟ, ಇನ್ನೊಂದು ಪರಿಸರ ಉಳಿಸಿ ಅಂತ ಹೇಳ್ತಿರೋ ಕತೆ ಭಾರಿ ನಂಗೆ ಹೃದಯಕ್ಕೆ ನಾಟ್ತು ಸರ್, ಮಾಡೋಣ sir.
ಹ್ಮ್ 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 Wow wow wow. So ಅದು ಆ ಫಸ್ಟ್ ರಿಯಾಕ್ಷನ್ ಮತ್ತೆ ಇದನ್ನ ಹೇಳಿದ್ರಿ ಸರ್. ಜೊತೆಗೆ ಈಗ ಆ ಸೆಟ್ ಅಲ್ಲಿ ಎಷ್ಟ್ ದಿನಗಳ ಕಾಲ ಶೂಟಿಂಗ್ ನಡೀತು ಮತ್ತೆ ಆ ಸೆಟ್ ಅಲ್ಲಿ ಸರ್ ಹೇಗಿದ್ರು, ವಿಜಯ್ ಸರ್ ಅವರು, ಮತ್ತೆ ನಿಮ್ಮ ಅವ್ರದ್ದು ಒಂದು ಒಡನಾಟ ಹೇಗಿತ್ತು?
ವಿಜಯ್ ಮೊದಲು ಒಂದು ಚಿಕ್ಕ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ, as a human being down to earth person.
ಹ್ಮ್ hmm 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 hmm
ಕಷ್ಟ ನೋಡ್ಕೊಂಡು ಬೆಳೆದಿದ್ದಂಥ ಮಗ ಅದು.
ಹ್ಮ್
ಯಾವುದೇ ಥರವಾದಂಥ ಈ ಬಂಧಗಳು ಅಂತ ಹೇಳ್ತೀವಿ. ಒಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತ ಹೇಗಿರ್ತಾನೆ, ಹಾ ಏ ಎದೆ ಎತ್ಕೊಂಡೇ ನಡೀತಾರೆ ಕೆಲವರು.
ಹ್ಮ್ ಹೆಡ್ ಆನ್ ಹೈ ಆಗಿರ್ತಾರೆ ಸ್ವಲ್ಪ.
ಈಗ ಒಂದು ಟಿ ವಿ ಸೀರಿಯಲ್ ಮಾಡ್ಬಿಟ್ರೆ ಇವತ್ತಿನ ಜ ಇವತ್ತಿನ ದಿನ ಅವ್ರುಗಳು ಹೆಂಗ್ ನಡೀತಾರೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಆತ ಏನ್ ದೀನ ಸ್ವಭಾವ, ತಗ್ಗೆ ಸ್ವಭಾವ, ಆ ಮನುಷ್ಯ ಮನುಷ್ಯ is a very good human being.
ಹ್ಮ್ Hmm hmm
And ಆತನಿಗೆ ಈ ಚಿಕ್ಕಮಗಳೂರು ಸರೌಂಡಿಂಗ್ ಅಂದರೆ ಪ್ರಾಣ.
ಹೌದು, ಬಹುಶಃ ಅವ್ರ ಅಂತ್ಯಕ್ರಿಯೆಯನ್ನು ಮಾಡಿದ್ದು ಅವ್ರಿಗೆ ಈ ಊರಂದ್ರೆ ಪ್ರಾಣ ಅಂತಾನೆ.
ಹೌದೌದು ಹೌದು, ಆತನ ನೇಟಿವ್ ಪ್ಲೇಸಲ್ಲೇ ಮಾಡಿಸಿದ್ರು.
ಪಂಚನಹಳ್ಳಿ. ಹ್ಮ್
ಆ್ಯಂಡ್ ನನ್ನ ಹತ್ರ ಒಂದು ಹತ್ತು ಹದಿನೈದು ಸತಿ ಹೇಳಿದ್ದಾನೆ, ಸರ್ ನಾವು ಚಿಕ್ಕಮಗಳೂರು ಕಡೆಯವರು ಸರ್, ಕಡೂರು ಪಕ್ಕ ಸರ್ ಅಂತ ಎಷ್ಟು ಗರ್ವದಿಂದ ಹೆಮ್ಮೆಯಿಂದ ಹೇಳ್ತಿದ್ದ ಹುಡುಗ.
ಹ್ಮ್ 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 ಹ್ಮ್
ಇದು ಆತನ ವೈಯಕ್ತಿಕ ವ್ಯಕ್ತಿತ್ವದ ಬಗ್ಗೆ.
ಹ್ಮ್
As an artist hats off.
hmm ಹ್ಮ್
ಇವತ್ತೂ ಆತನ ನೆನೆಸ್ಕೊಂಡ್ರೆ ಆತನ ತಯಾರಿಕೆ ಆಗ್ಬೋದು, ಪಾತ್ರದ ಕಮಿಟ್ಮೆಂಟ್ ಆಗ್ಬೋದು, ಇನ್ವಾಲ್ವ್ಮೆಂಟ್ ಆಗ್ಬೋದು, ಆ್ಯಂಡ್ ಪರ್ಫಾರ್ಮೆನ್ಸ್ ಆಗ್ಬೋದು.
ಹ್ಮ್ ನೀವೊಂದು ಸನ್ನಿವೇಶನ ಆಫ್ the camera ಹೇಳ್ತಿದ್ರಿ ಸರ್, ಅಂದ್ರೆ ಅವರು ಹೇಗೆ ತಮ್ಮ ಕೈ ಕಾಲು ಎಲ್ಲದನ್ನು ಅದ್ರ ಬಗ್ಗೆ.
ಅದೇ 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 ಮೇಕಪ್ ಅವ್ನಿಗೆ ಆ್ಯಕ್ಚುಲಿ ಡೈಲಿ ಮೇಕಪ್ಪೇ.
ಹಾ.
ಬೆಳಿಗ್ಗೆ ಐದು ಗಂಟೆಗೆ ಮೇಕಪ್ ಮ್ಯಾನ್ ಅವರು ಎಬ್ಸ್ಬಿಡೋರು.
ಹಾ.
ಅವ್ರಿಗೂ ಈಗ ಸ್ಟೇಟ್ ಅವಾರ್ಡ್ ಬಂದಿದೆ ಮೇಕಪ್ ಮ್ಯಾನ್ಗೆ, ರಮೇಶ್ ಬಾಬು ಅಂತ.
ಓಕೆ, ಕಂಗ್ರಾಟ್ಸ್.
ನನ್ನ ಫಿಲಮ್ಗೆನೆ ಬಂದಿದೆ ಸ್ಟೇಟ್ ಅವಾರ್ಡ್. ನಾಲ್ಕು ಅವಾರ್ಡ್ ಬಂತು. ಬೆಸ್ಟ್ ಸಿನಿಮಾಟೋಗ್ರಫಿ, ಬೆಸ್ಟ್ ಆ್ಯಕ್ಟರ್ ಇವ್ರಿಗೆ ವಿಜಯ್ಗೆ, ಆಮೇಲೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಅಂತ ರಮೇಶ್ ಪಂಡಿತ್ಗೆ, ಮತ್ತು ಬೆಸ್ಟ್ ಮೇಕಪ್ ಮ್ಯಾನ್ ರಮೇಶ್ ಬಾಬುಗೆ.
ಓಕೆ. ಓ, ಅದ್ಭುತ.
ನಾಲ್ಕು ಅವಾರ್ಡ್ ಬಂತು ಇದರಲ್ಲಿ, ಸ್ಟೇಟ್ ಕರ್ನಾಟಕ ರಾಜ್ಯ ಪ್ರಶಸ್ತಿಯಲ್ಲಿ.
ಹಾ ಹಾ. ಹ್ಮ್
ಆ್ಯಂಡ್ ಡೈಲಿ ಬೆಳಿಗ್ಗೆ ಐದು ಗಂಟೆಗೆ ಎಬ್ಸ್ಬಿಡು ಎಬ್ಸ್ಬಿಟ್ಟು ಆತನಿಗೆ ಮೈಯೆಲ್ಲ ಡಿ ಕಲರ್ ಮಾಡಬೇಕಿತ್ತು, ಟ್ಯಾನ್ ಮಾಡಬೇಕಿತ್ತು.
ಹ್ಮ್. ಹ್ಮ್
ಅದೆಲ್ಲ ಮಾಡೋದಲ್ಲದೆ ಆತನ ಹಲ್ಲು ಕೂರ್ಸೋದು, ಆಮೇಲೆ ಪಾಪ ಒರಿಜಿನಲ್ ಕೂದಲೇ ವಿಗ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ ನಾವು.
ಹ್ಮ್. ಹ್ಮ್ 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 ಹ್ಮ್
ಇಲ್ಲ ಸರ್ ನ್ಯಾಚುರಲ್ ಆಗಿ ಬರಲಿ ಅಂದ್ಬಿಟ್ಟು ಇಷ್ಟಿಷ್ಟೇ ಒಬ್ಬ ಹೀರೋ ಮಾಡ್ತಿದ್ದವನು, ಕಮರ್ಷಿಯಲ್ ಹೀರೋ ಮಾಡ್ತಿದ್ದಿದ್ದು ಹುಡುಗ, ಲೈನಕ್ಕೊಂದು ನ್ಯಾಷನಲ್ ಅವಾರ್ಡ್ ಬಂದಮೇಲೆ ಒಂದು ಹತ್ತನ್ನೆರಡು ಫಿಲ್ಮ್ ಬುಕ್ ಆದ.
ಹ್ಮ್. ಹ್ಮ್ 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 ಹ್ಮ್
ಅದರಲ್ಲಿ ಕಂಟಿನ್ಯೂಟಿ ಪ್ರಾಬ್ಲಮ್ ಬೇರೆ ಪ್ರೊಡ್ಯೂಸರ್ಗೆ ಆಗಬಾರ್ದು ಅಂತ ಅದೆಲ್ಲ ಮುಗಿಸಿ ನನಗೆ ಅಂತ ಒಂದು ಎರಡು ಮೂರು ತಿಂಗಳು ಟೈಮ್ ಇಟ್ಕೊಂಡು ಯಾವ ಶೂಟಿಂಗ್ ಕಮಿಟ್ ಆಗದೇನೆ ಕೂದಲು ಇಷ್ಟಿಷ್ಟೇ ಇಷ್ಟಿಷ್ಟೇ ಕಟ್ ಮಾಡಿಸ್ಕೊಂಡು ಬಂದಿದ್ದ.
ಹ್ಮ್ ಹ್ಮ್
ಅಲ್ಲೇ ಫಸ್ಟ್ ಆಫ್ ಆಲ್ ಅವನ ಪಾತ್ರದ ಕಮಿಟ್ಮೆಂಟ್ಗೆ ನಾನು ಶರಣಾಗ್ಬಿಟ್ಟೆ.
ಹ್ಮ್ ಹ್ಮ್ dedication.
Next dedication and involvement. ಒಂದು ಒಂದೂವರೆ ಗಂಟೆ ಮೇಕಪ್ ಆಗೋದಲ್ಲದೆ ಲಾಸ್ಟಲ್ಲಿ ಮೇಕಪ್ ಮ್ಯಾನ್ಗೆ ಆತನೇ ಹೇಳಿದ್ನಂತೆ, ಡೈಲಿ ಒಂದು ಕವರಲ್ಲಿ ಮಣ್ಣು ತರಬೇಕು, ಆಮೇಲೆ ಬಾಣಲಿ ಇಟ್ಟಿರ್ಬೇಕು ಒಂದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಕೆಸರು ಥರ ಮಾಡಿ ಕೈಗಳನ್ನ ಉಗುರುಗಳನ್ನ ಎಲ್ಲ ಗಲೀಜು ಮಾಡ್ಕೊಳ್ಳೋದು ಮತ್ತು ಕಾಲು ಉಗುರುಗಳನ್ನ ಅದ್ರೊಳಗೆ ಅಜ್ಜಿ ಗಲೀಜು ಮಾಡ್ಕೊಳ್ಳೋದು, ಆಮೇಲೆ ಬಿಸಿಲು ಒಣಗಕ್ ಬಿಟ್ಟು ಆಮೇಲೆ ಆಕ್ಟ್ ಮಾಡಕ್ ಬರೋದು.
ಡೀಟೇಲಿಂಗ್. ಒಣಗಕ್ ಬಿಟ್ಟು.
ಹ್ಞೂ, ಯಾಕಂದ್ರೆ ಅವ್ನು ಹೇಳೋನು ಸರ್, ಒಂದು ಬುದ್ಧಿಮಾಂದ್ಯ, ಇನ್ನೊಂದು ಸೋಲಿಗರು, ಅವರೆಲ್ಲ ಡೈಲಿ ಸ್ನಾನ ಮಾಡ್ತಾರ ಸರ್, ಎಲ್ಲ ಗಲೀಜು ಕುಂತಿರಲ್ವಾ, ಅದನ್ನು ಪೋಟ್ರೆ ಮಾಡಬೇಕು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಾನು ಯೂನಿವರ್ಸಿಟಿಲಿ ಪಾಠ ಮಾಡೋನು, ನನಗೆ ನಾಚಿಕೆ ಆದಂಗೆ ಆಯಿತು.
ಹ್ಮ್ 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 ನನ್ಗೆ
ನೀವು ಹುಡುಗ ನಾನು ಹೇಳ್ಕೊಡ್ಬೇಕದು, ನೀನೇ ನಂಗೆ ಹೇಳ್ಕೊಡ್ತಿದ್ಯಲ್ಲ, ವೆರಿ ಹ್ಯಾಪಿ ಅಂತ.
ಹ್ಮ್
ಸೊ ಇದು ಸಿಂಪಲ್. ಈ ಥರದ್ದು ಹಲವಾರು ಎಕ್ಸಾಂಪಲ್ಗಳಿದೆ.
ಹ್ಮ್
I am just telling one or two.
Okay okay ಅಂದ್ರೆ ಆ ಡೀಟೇಲಿಂಗ್ ಬಗ್ಗೆ ಆಗಿರ್ಲಿ, ಆ ಆ ಕೆಲಸದಲ್ಲಿ ಮಾಡೋದ್ರಲ್ಲಿ ಡಿವೋಷನ್ ಆಗಿರ್ಲಿ, ಅದೊಂದು ಡೆಡಿಕೇಶನ್ ಆಗಿರ್ಲಿ, ಅದು ಅವ್ರ ಶೂಟಿಂಗ್ ಸ್ಪಾಟ್ ಅಲ್ಲಿ ಎತ್ ಎತ್ ಕಾಣ್ತಾ ಇತ್ತು.
Yes, ಹೌದು, ಎತ್ ಕಾಣ್ತಾ ಇತ್ತು ಮರಿ.
ನಮ್ಮ ಜೊತೆಗೆ ಸರ್, ಈಗ ಎಷ್ಟೇ ನೀವು ಹೇಳ್ತಾ ಇದ್ರಿ ಆ, ವಿಜಯ್ ಸರ್ ಬಗ್ಗೆ ಒಂದಿಷ್ಟು ಅನುಭವಗಳು, ಅವ್ರು ಯಾವ ತರ ಡೆಡಿಕೇಟೆಡ್ ಆಗಿದ್ರು, ಅವರು ಅಗಲಿದಾಗ ನಿಮಗೆ ಮೊದಲನೇ ಸುದ್ದಿ ನಿಮಗೆ ಹೇಗ್ ಬಂತು, ಅದ್ರ ಬಗ್ಗೆ ಏನಾದ್ರು, ಅಥವಾ ನಿಮಗೆ ನಿಮಗೆ ಆ ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಏನ್ ರಿಯಾಕ್ಷನ್ ಇತ್ತು ನಿಮ್ಗೆ?
When I can do a film in fifty seventh year and take national award, ಬರೀ ಫಿಲಮ್ ಅಲ್ಲ, ನೀವೇನು ಆಸ್ಪೈರ್ ಮಾಡಿರ್ತೀರ ನಿಮ್ಮ ಲೈಫಲ್ಲಿ. See, hurdles are part of everybody's life journey.
ನಮ್ಮ ಕಲರ್ಸ್ ಕನ್ನಡದಲ್ಲಿ ಬರುವ ಆ ಒಂದು ರಾಮಾಚಾರಿ ಧಾರಾವಾಹಿಯ ನನ್ನ ನಟ ಇವರ Ritwik Ritwik Krupakar, ನಮ್ಮ ಕೃಪಾಕರ್ ಸರ್ ಅವರ ಮಗ.
Yes, Rithvik Rithvik Krupakar, Praveen Kripakar ಮಗ.
ಬಹುಶಃ ಅವ್ರವ್ರದ್ದೊಂದು ಸ್ವಂತ ಐಡೆಂಟಿಟಿ.
ಹೌದು, ಈಗ ಆತನ ಐಡೆಂಟಿಟಿ ಅವನೇ ಸೃಷ್ಟಿ ಮಾಡ್ಕೊಂಡಿದ್ದಾನೆ.
ಆ.
ನಾವು ಹೋಗಿದ್ ಕಡೆ ಸುಮಾರು ಕಡೆ ರಾಮಾಚಾರ್ಯ ಅವ್ರ ತಂದೆ ಅಂತಾನೆ ಮಾತಾಡಿಸ್ತಾರೆ.
<laughs>